ಪಿಗ್ಮೆಂಟೇಷನ್ನ ಬುಡದಿಂದ ತೆಗೆಯುವಂಥ ಅದ್ಭುತವಾದ ಪೌಡ್ರ್ ಇದು. Welcome to Hema Nagaraj Vlogs. ನಾನು ಹೇಮಾ. ಸುಮಾರು ಜನಕ್ಕೆ ಪ್ರೂವ್ ಮಾಡಿದ್ದೀನಿ ನಾನು. ಪಿಗ್ಮೆಂಟೇಷನು ನಲಪಮ್ಮಿಂದ ಕೆಲವ್ರಿಗೆ ಹೋಗಿದೆ, ಕೆಲವ್ರಿಗೆ ಈ ಜಾದು ಪೌಡ್ರಿಂದ ಹೋಗಿದೆ ಅಂತ. ಅದು ವಿತ್ ಲೈವ್ ರಿಸಲ್ಟು ಹಾಕಿದ್ದೀನಿ. ಕೆಲವ್ರು ಹಾಕಿದ್ದಾರೆ, ಮ್ಯಾಮ್ ನಾವು ನಲಪಮ್ಮ ತೊಗೊಂಡಿರಲಿಲ್ಲ, ಬರೀ ಪೌಡ್ರಿಂದನೇ ವಾಸಿಯಾಗಿದೆ, ಇದಕ್ಕೆ ಮೊಸರು ಮಿಕ್ಸ್ ಮಾಡಿಕೊಂಡು ಅಂತ ಹೇಳಿದ್ದಾರೆ. ಸೊ ಯಾರ್ಯಾರಿಗೆ ಪಿಗ್ಮೆಂಟೇಷನ್ ಡೀಪ್ ಇನ್ಸೈಡ್ ಸ್ಕಾರ್ ಹೋಗಿದೆ, either it can be epidermis, dermis, spot, butterfly, ಪ್ರತಿಯೊಬ್ಬರಿಗೂ. ಮತ್ತು ಯಾರ್ಯಾರ ಸ್ಕಿನ್ ಟೋನ್ ಕಪ್ಪುಗಿದೆ, ನಾನೇನು ಬೆಳ್ಳಕ್ಕೇನು ಹೊಳಿತಿರಲಿಲ್ಲ, ನನ್ನ ಸ್ಕಿನ್ ಟೋನ್ ಚೇಂಜ್ ಮಾಡಿದ ಅದ್ಭುತವಾದ ಪೌಡ್ರ್ ಇದು. ಎಂಟು ತಿಂಗಳಲ್ಲಿ ನಾನು ಇಷ್ಟು ಬಣ್ಣ ಬರೋದಕ್ಕೆ ಕಾರಣ ಇದೆ. ಸ್ಕಿನ್ ಟೋನ್ನೇ ಬದಲಾಯಿಸುತ್ತೆ, ನೋ ಕೆಮಿಕಲ್. ಇದು ಒಂದು ಬುಡದ ಬುಡದ ಚಕ್ಕೆಯ ಪುಡಿ ಅಂತಲೇ ಹೇಳ್ಬೋದು. ಅದ್ಭುತವಾಗಿ ಕೆಲಸ ಮಾಡುತ್ತೆ. ಎಟ್ಟಗೇನು ಒಂದೇ ಒಂದು ಕಂಡೀಷನ್, ಪ್ಯಾಚ್ ಟೆಸ್ಟ್ ನೀವು ಪಾಸ್ ಆಗಬೇಕು. ಇದೇನಾದ್ರು ನಿಮ್ಗೆ ಆಗಿ ಬಂತು ಅಂದರೆ ವರದಾನ ಅಂತಲೇ ಹೇಳ್ತೀನಿ. ಅದು ಪ್ರೂವ್ ಮಾಡಿದ್ದೀನಿ, ಬರೀ ಮಾತಲ್ಲ, ಪ್ರೂವ್ ಮಾಡಿದ್ದೀನಿ ಸುಮಾರು ಜನ. ಅದೇ ಹೇಳಿದ್ನಲ್ಲ, ಮೊಸರಲ್ಲಿ ವಾಸಿ ಮಾಡ್ಕೊಂಡಿದ್ದಾರೆ. ಇದು ಬೆಲೆ ಐವತ್ತು ರೂಪಾಯಿ, ಮೊಸರು ಒಂದು ಇಪ್ಪತ್ತು ರೂಪಾಯಿ. ಎಪ್ಪತ್ತು ರೂಪಾಯಿ ಪಿಗ್ಮೆಂಟೇಷನ್ ವಾಸಿ ಆಗುತ್ತಾ? ಎಪ್ಪತ್ತು ರೂಪಾಯಿ ಬೆಳ್ಳಕ್ಕೆ ಹಾಕ್ತೀವ? ಆ ಕೆಮಿಕಲ್ ಪೀಲು, ಲೇಸರ್ ಟ್ರೀಟ್ಮೆಂಟ್ ಎಲ್ಲ ಮಾಡ್ಕೊಳ್ತಾರೆ. ಗ್ಲೈಕೋತಿನ್ ಟ್ರೀಟ್ಮೆಂಟ್ ಅಂತ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇದೇ ಗ್ಲೈಕೋತಿನ್ ಪೌಡ್ರ್ ಅಂತಲೇ ಹೇಳ್ಬೋದು ನಾವು, ಆಯಿತಾ? ಸೊ ಈ ಅದ್ಭುತವಾದ ಪೌಡ್ರಿಂದ ನಾನಿವತ್ತು ಸಿರಮ್ ಮಾಡಿದ್ದೀನಿ. ಯಾರ್ಯಾರು ವಿಭಾ ಯೂಸ್ ಮಾಡ್ತಿದ್ದೀರಾ ಅಂಥವರು ಸಿರಮ್ ಯೂಸ್ ಮಾಡಿ. ಇದರದ್ದು ಸಿರಮ್ ಇದೆ, ಇದರದ್ದು ಪ್ಯಾಕ್ ಇದೆ, ಇದರದ್ದು ಮಸಾಜ್ ಇದೆ. ಸೊ ಅದು ಯಾವ ರೀತಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬಂದ್ಬಿಡಿ. ಫ್ರೆಂಡ್ಸ್, ಇಲ್ಲಿ ಸುಮಾರು ಒಂದು ಚಮಚದಷ್ಟು ನಾನು ಮುಲತ್ತಿ, ಮುಲ್ತಾನಿ ಮಿಟ್ಟಿಯಲ್ಲ ಮುಲತ್ತಿ, ಅತಿಮಧುರ ಲಿಕೋರೈಸ್ ಪೌಡರ್ಗೆ ಒಂದು ಒಂದೂವರೆ ಚಮಚದಷ್ಟು ರೋಸ್ ವಾಟರ್ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ, ಓಕೆನಾ? ಬುಡದಿಂದ ಪಿಗ್ಮೆಂಟೇಷನ್ ತೆಗೆಯುತ್ತೆ ಲಿಕೋರೈಸ್ ಮುಲತಿ, ಓಕೆನಾ? ಈಗ ಇದನ್ನು ಒಂದು ಮಲ್ಬಟ್ಟೆ ಫಿಲ್ಟ್ರಲ್ಲಿ ಅಥವಾ ಒಂದು ಕರ್ಚೀಫಲ್ಲಿ ಸೋರಿಸ್ಕೊಳ್ತಿದ್ದೀನಿ. ಇದು ಫೈನ್ ಲಿಕ್ವಿಡ್ ಬೇಕು ನನಗೆ, ಯಾಕಂದರೆ ನಾನು ಸಿರಮ್ ಮಾಡ್ತಾಯಿದ್ದೀನಿ. ನೀವು ಹೊರಗಡೆ ಎಲ್ಲ ಮಾರ್ಕೆಟಲ್ಲಿ ಸಿಗೋ ಮಾಯ್ಶ್ಚರೈಸರು ಅದೆಲ್ಲ ಅಪ್ಲೈ ಮಾಡ್ತೀರಲ್ಲ, ಅದೇ ಜಾಗದಲ್ಲಿ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಸೊ ಇದನ್ನು ಎರಡು ಭಾಗ ಮಾಡ್ಕೊಳ್ತೀನಿ. ನೀವು ಇದು ಹದಿನೈದು ದಿನ ಒಂದು ತಿಂಗಳಿಗೆ ಮಾಡಿಟ್ಕೊಳ್ಬೋದು. ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ, ಆಯಿತಾ? ಅಲೋವೆರಾ ಜೆಲ್ ಟ್ರಾನ್ಸ್ಪರೆಂಟ್ ಆಗಿರಲಿ, ಕಲರ್ಡು ಸೆಂಟೆಡು ಬೇಡ. ಸೊ ಇದನ್ನು ತೊಗೊಂಡು ಅಕಸ್ಮಾತ್ ಗಿಡದಲ್ಲಿ ನೀವು ಬೆಳೀತಿದ್ದೀರಾ ಅಂದರೆ ನೀಟಾಗಿ ಅದನ್ನು ವಾಶ್ ಮಾಡಿ, ಬಿಸಿನೀರಲ್ಲಿ ವಾಶ್ ಮಾಡಿ ಸ್ಕಿನ್ ತೆಗೆದು ಆ ಒಳಗಡೆ ತಿರುಳು ಪಾರ್ಟ್ ಮಾತ್ರ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದಕ್ಕೊಂದು ಬೆರಿಬೇಕು. ಆ ಲಿಕ್ವಿಡ್ ಪಾರ್ಟ್ ಇರಬಾರ್ದು, ಸಾಲಿಡಾಗಿ ನಮಗೆ ಬರಬೇಕು, ಒಳ್ಳೆ ತಿಕ್ಕ ಕನ್ಸಿಸ್ಟೆನ್ಸಿಗೆ, ಆಯಿತಾ? ಈಗ ನಿಮ್ಮ ಮನೇಲಿ ಯಾವುದಾದ್ರು ಮೆಡಿಸಿನಲ್ ಬಾಟ್ಲು ಇದ್ದೇ ಇರುತ್ತಲ್ವ, ಥರ ಫನಲ್ ಥರ ಇರೋದು, ಅದು ನೀಟಾಗಿ ವಾಶ್ ಮಾಡಿ. ನಾನು ಯಾವಾಗಲೂ ಇದರಲ್ಲೇ ರೆಡಿ ಮಾಡಿ ಇಟ್ಕೊಳ್ಳೋದು ಸಿರಮ್ನ. ಮುಲತಿ ಸಿರಮ್, ಮುಲ್ತಾನಿ ಮಿಟ್ಟಿ ಅಲ್ಲ, ಅತಿಮಧುರ ಲಿಕೋರೈಸ್.
ಆಯಿತಾ? ಇದನ್ನು ಹದಿನೈದು ದಿನ ಒಂದು ತಿಂಗಳಿಗೆ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಡೋ ನೆಸೆಸಿಟಿ ಇಲ್ಲ, ಬೇಕಿದ್ದರೆ ಇಟ್ಕೊಳ್ಳಿ, ಇಲ್ಲಾಂದರೆ ನೆಸೆಸಿಟಿ ಇಲ್ಲ, ಓಕೆನಾ? ಸೊ ಇದನ್ನು ಚೆನ್ನಾಗಿ ಶೇಕ್ ಮಾಡಬೇಕಾಗತ್ತೆ ನೀವು ಯಾವಾಗ ಯಾವಾಗ ಯೂಸ್ ಮಾಡಬೇಕಾದ್ರೆ. ಈಗ ಆ ಇದೇನಿತ್ತು ರೆಸಿಡ್ಯೂ ಏನಿತ್ತು ಆಯಿತಾ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧದಿಂದ ಒಂದು ಚಮಚ ಇದೆ. ಅದಕ್ಕೆ ನಾನು ಕಸ್ತೂರಿ ಅರಿಶಿನ ಹಾಕ್ತಾಯಿದ್ದೀನಿ. ಎಟ್ಟಗೇನ್ ವನಶ್ರೀ ಅಥವಾ ನಿರ್ಮಲ್. ಮತ್ತು ಇದು ಮೂರು ನಾನು ಏನು ಉಪಯೋಗಿಸ್ತಿದ್ದೀನಿ, ಎಲ್ಲ ಪಿಗ್ಮೆಂಟೇಷನ್ನ ಬುಡದಿಂದ ತೆಗೆದಿರೋದು ಪ್ರೂಫ್ ಇದೆ ನನ್ನ ಚಾನಲಲ್ಲಿ. ಅದಕ್ಕೆ ಒಂದು ದಿನದ ಗಟ್ಟಿ ಮೊಸರಾಕಿ, ಅಂದರೆ ಮಂಜಿಷ್ಟ, ಕಸ್ತೂರಿ ಅರಿಶಿನ, ಮುಲತಿದು ರೆಸಿಡ್ಯೂ ಆಯಿತಾ, ಫಿಲ್ಟ್ರ್ ಮಾಡ್ಕೊಂಡು ಬಂತಲ್ಲ ಅದು. ಅದಕ್ಕೆ ಒಂದು ಚಿಟಿಕೆಯಷ್ಟು ಶುದ್ಧೀಕರಣ ಶುದ್ಧೀಕರಣ ಮಾಡಿರೋ ಆಲಮ್. ಈಗಾಗಲೇ ನಾನು ಐರನ್ ತವಾಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಆ ವಿಡಿಯೋನ ಅಲ್ವಾ. ಅದನ್ನು ನಾನು ಇದಿದೆಯಲ್ಲ ಆ ಫೈನ್ ಲಿಕ್ವಿಡ್, ಅರ್ಧ ನಾವು ಸಿರಮ್ ಮಾಡ್ಕೊಂಡ್ವಿ, ಇನ್ನು ಅರ್ಧ ಇತ್ತಲ್ಲ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದೊಂದು ಐದು ನಿಮಿಷ ರೆಸ್ಟ್ ಆಗಬೇಕು, ನೈಸ್ ಪೌಡ್ರ್ ಇರಬೇಕು. ಈ ಕಡೆ ನಾನು ಕಸ್ತೂರಿ ಅರಿಶಿನ, ಮಂಜಿಷ್ಟ ಮತ್ತು ಲಿಕ್ವರೈಸ್ ಮುಲತಿ ತೊಗೊಂಡಿದ್ದೀನಿ. ಅದಕ್ಕೆ ಗಟ್ಟಿ ಮೊಸರು ಹಾಕಿ ಪ್ಯಾಕ್ ರೆಡಿ ಮಾಡಿಟ್ಟಿದ್ದೀನಿ. ಇದಿಷ್ಟು ಒಂದು ಐದು ನಿಮಿಷ ರೆಸ್ಟ್ ಆಗಬೇಕು. ನಾವು ಯಾವ್ದು ರೆಡಿ ಮಾಡ್ಕೊಂಡ್ವಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಫಸ್ಟು ಆಲಮ್ ಹಾಕಿ ಟೋಟಲಾಗಿ ಹತ್ತು ನಿಮಿಷ ಬಿಡಬೇಕು ಅಂತ ಹೇಳಿದೆ. ಈಗ ನೋಡಿ, ಕಾಟನಲ್ಲಿ ಅದನ್ನು ಅದ್ಕೊಂಡು ಅದ್ಕೊಂಡು ನಾನು ಪ್ರೆಸ್ ಮಾಡಬೇಕು. ಮತ್ತು ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು, ಆಲಮ್ ಪಾಸ್ ಆಗಿರಬೇಕು. ನಾನು ಒರೆಸ್ತಿಲ್ಲ ಫ್ರೆಂಡ್ಸ್, ಅಪ್ಲೈ ಮಾಡ್ತಾಯಿದ್ದೀನಿ ಅಪ್ಲೈ ಮಾಡ್ತಾಯಿದ್ದೀನಿ ಯಾಕೆ ಅಂತ ಹೇಳ್ತೀನಿ ನಿಮ್ಮ ಜೊತೆ ಇವಾಗ. ಸೊ ಶುದ್ಧೀಕರಣ ಮಾಡಿರೋ ಆಲಮ್ ಆಗಿರಬೇಕು, ಆಯಿತಾ. ನನಗೆ ಯಾರೋ ಒಬ್ಬರು ಸೋರಿಯಾಸಿಸ್ ಬಗ್ಗೆ ಒಂದೇ ಸಲ ಒಬ್ಬರು ಸಬ್ಸ್ಕ್ರೈಬರ್ ಎರಡು ಸಲ ಪ್ರಶ್ನೆ ಕೇಳಿದ್ದಾರೆ. ಮ್ಯಾಮ್, ಸೋರಿಯಾಸಿಸ್ ಅನ್ನೋದು ವಾಸಿ ಆಗುತ್ತೆ, ಬಟ್ ತುಂಬ ಪಥ್ಯ ಇರಬೇಕು ಮ್ಯಾಮ್, ಅದು ತುಂಬಾ ಪಥ್ಯ ಇರಬೇಕು. ಸೊ ನೋಡೋಣ, ಅದು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸ್ ನಮ್ಮ ಡಾಕ್ಟ್ರನ್ನ ಕೇಳ್ತೀನಿ, ಆಯುರ್ವೇದಿಕ್ ಡಾಕ್ಟ್ರನ್ನ. ಸೊ ಪಥ್ಯ ಇನ್ the sense ಅವ್ರಿಗಿರುತ್ತೆ ಇದು ಕೆಲವು ಕ್ಯಾಟಗರಿ ಆಫ್ ಫುಡ್ ಅವ್ರು ಮುಟ್ಟಬಾರ್ದು, ಲೈಕ್ ಫರ್ಮೆಂಟೆಡ್ ತಿನ್ನಬಾರ್ದು ಅವರು, ಇಡ್ಲಿ ದೋಸೆ ಹುಳಿ ಅಂಶ ತಿನ್ನಬಾರ್ದು, ಆಯಿತಾ. ಆಮೇಲೆ ಊಟದಲ್ಲಿ ಬಿಸಿ ಊಟ ತಿನ್ನಬೇಕು ನಂಬರ್ ಒನ್. ಆಮೇಲೆ ನಾನ್ ವೆಜ್ ತಿನ್ನಬಾರ್ದು, ನಾನ್ ವೆಜ್ ತಿನ್ನಬಾರ್ದು, ಡ್ರಿಂಕ್ಸ್ ಇರಬಾರ್ದು, ಸ್ಮೋಕಿಂಗ್ ಇರಬಾರ್ದು. ಸೊ ಇದೆಲ್ಲ ನೋಡ್ಕೊಳ್ಳಿ. So psoriasis skin problem like psoriasis ಮತ್ತು ಎಕ್ಸಿಮಾ ಎಲ್ಲ ಹೇಳ್ತಾರೆ ನೋಡಿ. ಸೊ ಬಟ್ ಎಕ್ಸಿಮಾ ಓಕೆ, ಅದು ಸ್ವಲ್ಪ ಕ್ಯೂರಬಲ್ ಇದೆ, ಬಟ್ ಎಸ್ಪೆಷಲಿ ಸೋರಿಯಾಸಿಸ್ಸು ತಪಸ್ ಥರ ವಾಸಿಯಾಗುತ್ತೆ. ನಾನು ಹೇಳ್ದಂಗೆ ನಾನ್ ವೆಜ್ ತಿನ್ನಬಾರ್ದು, this is basic, ಇದು ಫೌಂಡೇಶನ್. ನಾನ್ ವೆಜ್ ತಿನ್ನಬಾರ್ದು, ಸ್ಮೋಕಿಂಗ್ ಇರಬಾರ್ದು, ನಾನ್ ಇದಿರಬಾರ್ದು ಡ್ರಿಂಕ್ಸು. ಕಮಿಂಗ್ ಟು ಲೇಡೀಸ್ಗೆ ಯಾರಿಗಾದ್ರೂ ಸೋಸಿಸ್ ಸೋರಿಯಾಸಿಸ್ ಇತ್ತು ಅಂದರೆ ನಾ ಹೇಳ್ದಂಗೆ ಇಡ್ಲಿ ದೋಸೆ ಫರ್ಮೆಂಟೆಡ್ ಫುಡ್ ತಿನ್ನಬಾರ್ದು, ಹುಳಿ ಮೊಸರು ಅದೆಲ್ಲ ತಿನ್ನಬಾರ್ದು. ಸೊ ಆದಷ್ಟು ಬಿಸಿ ಊಟ ಮಾಡಬೇಕು. ಆಮೇಲೆ.
ಆಯ್ ಏನಂತೀವಿ ಎಣ್ಣೆ ಮಸಾಜ್ ಇರಬೇಕು, ಸ್ವಲ್ಪ ಪ್ರಮಾಣದ ಕೀರ ಸೂರ್ಯನ ಕಿರಣಗಳು ಅವ್ರ ಮೈ ಮೇಲೆ ಬೀಳಬೇಕು. ಕೆಲವೊಂದು ಪಥ್ಯಗಳಿದೆ. ಸೊ ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸಲ್ಲಿ ತರ್ತೀನಿ, ಓಕೆನಾ? ಸೊ ಇವು ಇದನ್ನು ಅಪ್ಲೈ ಮಾಡಿದ್ಮೇಲೆ ನನ್ನ ಏನು ನೆಕ್ಸ್ಟ್ ಪ್ರೊಸೀಜರ್ ಅಂದರೆ ನೋಡಿ, ಈ ಥರ ಸಿಗತ್ತೆ ನಿಮಗೆ. ಸೊ ಇದು ರೋಲರು. ಈ ರೋಲರು ಕೆಳಗಿಂದ ಮೇಲಿರಬೇಕು, ಕೆಳಗಿಂದ ಮೇಲೆ ನೀವು ಮಸಾಜ್ ಮಾಡ್ತಾ ಹೋಗಬೇಕು. ಒಂದು ನಿಮಗೆ ಫೇಶಿಯಲ್ ಹೇರ್ಸು ಬೀಳುತ್ತೆ ಇದರಲ್ಲಿ. ಇವಾಗ ಪ್ರಶ್ನೆ ಬರುತ್ತೆ, ಹೇಮಾ ಒಂದೇ ಸಲ ಬೀಳುತ್ತಾ? ಸೊ ನಿಮ್ಗೆ ಒಂದೇ ಸಲ ಕೂದಲು ಬಂದಿದ್ರೆ ಒಂದೇ ಸಲ ಬೀಳುತ್ತೆ, ಓಕೆನಾ? ಸೊ ಬೇಸಿಕ್ ಸೋರಿಯಾಸಿಸ್ ಇರೋರು ಇದನ್ನು ಮಾಡ್ಕೊಳ್ಳಿ. ಇವಾಗ ಅವ್ರ ಮ್ಯಾಮ್ ಒಬ್ಬರು ಕೇಳ್ತಿದ್ರು. ಸೊ ನೋಡಿ, ಈ ಥರ ಡೌನ್ ಟು ಅಪ್ವರ್ಡ್ಸ್ ಈ ಥರ ಮಾಡಬಾರ್ದು ಯಾವಾಗಲೂ ಅಷ್ಟೇ. ನಾವು ಐದರ್ ಮಸಾಜ್ ಮಾಡ್ಬೋದು ಅಥವಾ ಹೇರ್ ರಿಮೂವ್ ಮಾಡ್ಬೋದು, ಪ್ರತಿಯೊಂದು ಅಷ್ಟೇ ಅಪ್ವರ್ಡ್ಸ್ ಇರಬೇಕು ನಮ್ಮ ಸ್ಕಿನ್ಗೆ. ಇದೇನು ಐವತ್ತು ಅರವತ್ತು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ನಿಮಗೆ. ಇದು ಗ್ರಾನೈಟ್ ಕಲ್ಲು, ಪ್ಲಾಸ್ಟಿಕ್ ಅಲ್ಲ. ಇದು ಪ್ಲಾಸ್ಟಿಕ್ಕು, ಇದು ಮೆಟಲ್ ಫಿಕ್ಸ್ ಮಾಡಿ ಇದು ಗ್ರಾನೈಟ್ ಕಲ್ಲು. ಒಂದು ಫೈವ್ ಮಿನಿಟ್ಸು ಈ ಥರ ಮಸಾಜ್ ಮಾಡ್ಕೊಳ್ಳಿ. ಅದು ಫುಲ್ಲು ಪೆನಿಟ್ರೇಟ್ ಆಗಬೇಕು ಒಳಗಡೆ. ಓಕೆ, ಈಗ ಪ್ಯಾಕ್ ಏನು ಮಾಡ್ಕೊಂಡಿದ್ವಿ ಅದಕ್ಕೆ ನಾನು ಬಳಸಿರೋದು ಲಿಕೋರೈಸ್, ಮುಲತ್ತಿ, ಮುಲ್ತಾನಿ ಮಿಟ್ಟಿ ಅಲ್ಲ, ಪ್ಯಾಕೆಟು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನಾನು ಅದಕ್ಕೋಸ್ಕರನೇ. ಮತ್ತು ಅರಿಶಿನ, ಕಸ್ತೂರಿ ಅರಿಶಿನ, ಐದರ್ ವನಶ್ರೀ ಆರ್ ನಿರ್ಮಲ್ ಯಾವುದಾದ್ರೂ ಒಂದು. ಎಟ್ ಅಗೇನ್ ನಿಮಗೆ ಪಾಸ್ ಟೆಸ್ಟಲ್ಲಿ ಪಾಸ್ ಆಗಬೇಕು. ಮೊಸರು, ಒಂದಿನದ ಮೊಸರು, ತಣ್ಣಗಿರೋ ಮೊಸರು. ಓಕೆ, ಇದೊಂದು ಏಯ್ಟ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದೆ let me. Serum ಯಾವಾಗ ಯೂಸ್ ಮಾಡಬೇಕು ಅದು ಇವಾಗ ಶೇರ್. ಫ್ರೆಂಡ್ಸ್, ಏಯ್ಟ್ ಮಿನಿಟ್ಸ್ ಆಗಿದೆ, ಈಗ ರಿಮೂವ್ ಮಾಡ್ತಾಯಿದ್ದೀನಿ ಪ್ಯಾಕು. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಆಲಮ್ ಹಾಕಿದ್ದೀವಿ, ಮಸಾಜ್ ಮಾಡಿದ್ದೀವಿ ರೋಲರಲ್ಲಿ, ಆಯಿತಾ? So it can create wonders. Licorice world's best medicine, ಆಯುರ್ವೇದಿಕಲ್ಲಿ world's best medicine for best medicine for skin problems. ನೀವು ಬೆಳ್ಳಕ್ಕಾಗಬೇಕು, ನಿಮ್ಗೆ ಪಿಗ್ಮೆಂಟೇಷನ್ ವಾಸಿ ಆಗಬೇಕು, ನಿಮ್ಮ ಸ್ಕಿನ್ನು ಕ್ಲಿಯರ್ ಕ್ರಿಸ್ಟಲ್ ಆಗಿರಬೇಕು. ಲಿಕೋರೈಸ್, ಆಲಮ್ ಜಾದು ಅಂತಲೇ ಹೇಳ್ತೀನಿ.
ನೋಡಿದ್ರಾ ಕ್ಲಾರಿಟಿ? ನಾನು ಎಂಟು ನಿಮಿಷ ಇದ್ದೆ, ನೀವೊಂದು ಹದಿನೈದು ನಿಮಿಷದೊಳಗೆ ನೋಡ್ಕೊಳ್ಳಿ, ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ದಂಗೆ ಆಯುರ್ವೇದಿಕ್ ಇರೋ ಶಕ್ತಿ ಅಪಾರ. ಎರಡು ವಿಷಯ, ಒಂದು ನಿಮ್ಗೆ ಆಗ್ಬರುತ್ತೆ, ಎರಡನೇದು ನಿಧಾನ. ನನಗೆ ಪಿಗ್ಮೆಂಟೇಷನಿಂದ ಹಿಡಿದು ಸ್ಕಿನ್ ಟೋನ್ ಚೇಂಜ್ ಆಗಿದೆ. ಬರೀ ನನಗೆ ಅಲ್ಲ, ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾರ್ಯಾರಿಗೆ ಪಿಗ್ಮೆಂಟೇಷನ್ ಅಂತ ಇದನ್ನು ತೊಗೊಂಡವರು, ಹಿಮಾ ಪಿಗ್ಮೆಂಟೇಷನ್ ವಾಸಿ ಆಗಿದ್ದ ಜೊತೆ ನಮ್ಮ ಮುಖ ನಾವು ಕನ್ನಡಿ ನೋಡ್ಕೊಳ್ತಿರ್ಲಿಲ್ಲ ಅಂತ ಹೇಳಿದ ಮಟ್ಟಕ್ಕೆ ನಾನು ಫೋಟೋ ತೆಗೆಸ್ಕೊತಾ ಇರಲಿಲ್ಲ, ನಾನು ಫಂಕ್ಷನ್ಗೆ ಹೋಗ್ತಿರ್ಲಿಲ್ಲ. ಸೊ ಆ ಮಟ್ಟದಲ್ಲಿ ಆಯುರ್ವೇದ ಏನು ಅಲ್ವಾ? ಅದು ನಾವು ನೀವೆಲ್ಲ ಕಂಡಿಡ್ದದಲ್ಲ, ಅದು ಪುರಾತನ ಕಾಲದಲ್ಲಿ. ಸೊ ಫೋಟೋ ತೆಗೆಸ್ಕೊಳ್ದೇ ಇರೋರು, ಕನ್ನಡಿ ಮುಂದೆ ಬಂದು ಅವ್ರ ಮುಖ ನೋಡ್ಕೊಳ್ದೇ ಇರೋರು, ಹೊಲದಲ್ಲಿ ಕೆಲಸ ಮಾಡ್ತಿದ್ದವರು, ಎಲ್ಲರಿಗೂ ಪ್ರೂವ್ ಮಾಡಿದೆಯಲ್ಲ ಇದು ಅಲ್ವಾ? ಈ ಎಂಟು ಒಂಬತ್ತು ತಿಂಗಳಲ್ಲಿ ಸತತವಾಗಿ ಪ್ರೂವ್ ಮಾಡಿದ್ರಿ ನಾನು. ಪ್ರತಿದಿನ ನನಗೊಂದು ಪಾಸಿಟಿವ್ ಕಮೆಂಟ್ ಇದ್ದೇ ಇರುತ್ತೆ, ಒಂದು ಎರಡು, ಹೇಮ ಈ ಥರ ಆಯಿತು, ಈ ಥರ ಆಯಿತು. ಮತ್ತು ಇನ್ನೊಂದು ನಾನೊಂದು ವಿಷಯ ಕ್ಲಾರಿಫೈ ಮಾಡಬೇಕಾಯ್ತು. ನಮ್ಮ ಆಯುರ್ವೇದ ಅವ್ರ ಹತ್ರ ಹೋಗಿ ಯಾರೋ ಒಬ್ಬರು ನನ್ನ ನಂಬರ್ ಕೇಳಿದ್ರಂತೆ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರು ನನಗೆ, ಮ್ಯಾಮ್ ಈ ಥರ ನಂಬರ್ ಕೇಳ್ತಿದ್ದಾರೆ ನಿಮ್ಮದು ಅಂತ, ನಂದು ಏನೋ ಅವ್ರ ಪ್ರಾಡಕ್ಟ್ಸ್ನ ಪ್ರಮೋಟ್ ಮಾಡಬೇಕು ಅಂತ ಕೇಳಿದ್ರು ಹೇಳಿದ್ರಂತೆ. ಮ್ಯಾಮ್ ನಂದು ಇಮೇಲ್ I D ಇದೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಎರಡು ವಿಷಯ ಕ್ಲಿಯರಾಗಿ ಹೇಳ್ಬಿಡ್ತೀನಿ, ಯಾರು ಪ್ರಾಡಕ್ಟ್ ಬೇಕಾದರೂ ನಾನು ಪ್ರಮೋಟ್ ಮಾಡ್ತೀನಿ, ಇಲ್ಲ ಅಂತ ಹೇಳಲ್ಲ, ಆಯಿತಾ? With free of cost, number one. ಎರಡನೇದು, ಪ್ರಾಡಕ್ಟು ಲೇಡೀಸ್ಗೆ ಯೂಸ್ ಆಗಬೇಕು. ಆಮೇಲೆ ಅದಕ್ಕಿಂತ ಮುಖ್ಯ, ಯೂಸ್ ಆಗೋಕ್ಕಿಂತ ಮುಖ್ಯ ಕಮ್ಮಿ ಬಜೆಟ್ ಇರಬೇಕು. ನಾನು ಇವಾಗ ಏನಾದ್ರು ಒಂದು ಪ್ರಾಡಕ್ಟ್ ತೊಗೊಳ್ಬೇಕು ಅಂದರೆ, ಇವಾಗ ನಾನು ನೂರು ರೂಪಾಯಿ ಖರ್ಚು ಮಾಡಿದ್ರೆ ನಾನು ಅದರಲ್ಲಿ ಅಟ್ಲೀಸ್ಟ್ ಅದು ನನಗೆ ಯೂಸ್ ಆಗಬೇಕು, ಅದು ನೂರು ರೂಪಾಯಿ ಆಯಿತಾ? ಡೆಫಿನೆಟಾಗಿ ಮಾಡ್ತೀನಿ. ಲೇಡೀಸ್ ಮುಂದೆ ಬರಬೇಕು, ಹೆಣ್ಮಕ್ಳು. ಸೊ ಡೆಫಿನೆಟಾಗಿ ನಾನು ಪ್ರಮೋಟ್ ಮಾಡ್ತೀನಿ. ನನ್ನ ಇಮೇಲ್ ಇದೆ, ನನ್ನ ಇಮೇಲ್ ಕಾಂಟ್ಯಾಕ್ಟ್ ಮಾಡಿ. ಅವ್ರು ಆಯುರ್ವೇದ ಅವ್ರು ಕೊಡಲ್ಲ ನನ್ನ ನಂಬರು, ಅವ್ರಿಗೆ ಕಾಲ್ ಅವ್ರು ಕೇಳಿದ್ರಂತೆ ಹೇಮಾ ನಾಗರಾಜ್ ನಂಬರ್ ಕೊಡಿ ಅಂತ. ಸ್ಕಿನ್ ಕ್ಲಾರಿಟಿ ನೋಡಿ. ಸೊ ನನ್ನ ಇಮೇಲಲ್ಲಿ ನನಗೆ ನಿಮ್ಮ ನಂಬರು, ನಿಮ್ಮ ನಂಬರ್ಗೆ ಏನಾದಕ್ಕಿಂತ ಮುಂಚೆ ನನಗೆ ನಿಮ್ಮ ಪ್ರಾಡಕ್ಟ್ ಏನು ಅದರ ಇನ್ಫಾರ್ಮೇಷನ್ ಕೊಡಿ, ಓಕೆ? ಆಯಿತಾ? ಈಗ ಹತ್ತು ನಿಮಿಷ ಬಿಟ್ಬಿಟ್ಟು ನಾನು ಮುಲತಿ ಸಿರಮ್ ಹಾಕಬೇಕು ಜನ್ರಲಾಗಿ, ಆಯಿತಾ? ಬಟ್ ಇವಾಗ ವೀಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ಡ್ರೈ ಮಾಡ್ಕೊಳ್ತೀನಿ, ಇಲ್ಲದ್ರೆ ಡ್ರೈ ಮಾಡಬೇಡಿ ಮುಖಾನ, ಓಕೆ? ಮಾಡೋಕ್ಕೆ ಮುಂಚೆ ಬಾಟ್ಲಿನ ಶೇಕ್ ಮಾಡಿ.
ಆ ರೋಲರ್ ಹಾಕಿ ಮಸಾಜ್ ಮಾಡಿರ್ತೀವಲ್ಲ ನೋಡಿ, ಇದನ್ನು ಅಟ್ಲೀಸ್ಟ್ ಒಂದು ಮಿನಿಮಮ್ ಹತ್ತು ನಿಮಿಷ ಆದಮೇಲೆ ನೀವು ಯೂಸ್ ಮಾಡಬೇಕು. ಬಟ್ ನಾನು ವೀಡಿಯೋ ಮಾಡ್ತಿರೋದ್ರಿಂದ ಆಯಿತಾ, ನೀಟಾಗಿ ಜೆಂಟಲಾಗಿ ಮಸಾಜ್ ಅಷ್ಟೇ ಆಯಿತಾ. So basically after forty years ಅಥವಾ after thirty years usual ladies ಬರೋ ಮಂಡಿ ನೋವು ಬರುತ್ತೆ, ಸುಸ್ತಾಗುತ್ತೆ, ಮೆನೋಪಾಸ್ ಟೈಮ್ ಬರ್ತಾ ಇರುತ್ತೆ ಆಫ್ಟರ್ ಫಾರ್ಟಿ ಫೈವ್. ಇದಕ್ಕೆಲ್ಲ ರಾಮಬಾಣ ಒಂದು ವೀಡಿಯೋ ಬರುತ್ತೆ. ಓಕೆ, ನನಗೂ ಯೂಸ್ ಆಗೋಂಥ ವೀಡಿಯೋನೇ. ಓಕೆನಾ, not A promotion video, ಈಗಲೇ ಹೇಳ್ಬಿಡ್ತೀನಿ. ಓಕೆ, ಹೆಂಗಿದೆ ನೋಡ್ರಿ ಗ್ಲೋ, ನಿಮಗೂ ಇದಾಗುತ್ತೆ, ಸುಮಾರು ಜನಕ್ಕಾಗಿದೆ, ನೆಕ್ಸ್ಟ್ ನೀವೇ ಆಗ್ತೀರಾ. ಸೊ ನಂಬಿಕೆ ಇಟ್ಟು ಮಾಡಿ. ಆಯುರ್ವೇದಕ್ಕಿರೋ ಶಕ್ತಿ ಅಪಾರ. ನಾನು ಯಾವಾಗಲೂ ಹೇಳ್ತೀನಿ ರೀ, ಎಲ್ಲಿ ಬೇಕಾದರೂ ಹೇಳ್ತೀನಿ, ಆಯುರ್ವೇದ ಆಯುರ್ವೇದ ಇಂಗ್ಲೀಷ್ ಮೆಡಿಸಿನ್ಸ್ ಬರೋಕ್ಕೆ ಮುಂಚೆನೇ ಆಯುರ್ವೇದ ಇದೆ ನಮಗೆ ಅಲ್ವಾ. ಸೊ ಇದು ಭಗವಂತ ಕೊಟ್ಟಿರೋ ನೇಚರ್ ಇದು. ಸೊ ಯಾರೂ ಉತ್ಪತ್ತಿ ಮಾಡಿದ್ದಲ್ಲ, ಇದು ಎಲ್ಲೂ ಫ್ಯಾಕ್ಟ್ರಿಲಿ ರೆಡಿ ಆಗಿದ್ದಲ್ಲ, ಭಗವಂತ ಕೊಟ್ಟಿರೋದು. ಭಗವಂತ ಕೊಟ್ಟಿದ್ರೆ ಯಾವ ಪ್ರಸಾದ ಭಗವಂತ ಕೊಟ್ಟರು ನೂರಕ್ಕೆ ನೂರು ಸತ್ಯ. ಅದರಲ್ಲಿ ನೂರಕ್ಕೆ ನೂರಲ್ಲ, ನೂರಕ್ಕೆ ಸಾವಿರ ಲಕ್ಷ ಸತ್ಯ ಇರುತ್ತೆ ಭಗವಂತನ ಪ್ರಸಾದದಲ್ಲಿ. ಅದರಲ್ಲೂ ಇದು ಒಂದು ಅಂತಲೇ ಹೇಳ್ಬೋದು, ವರದಾನ. ಪ್ರಕೃತಿಲಿ ಸಿಗೋದ ಅದ್ಭುತವಾದ ರೆಮಿಡೀಸ್ ಇವೆಲ್ಲ ಆಯುರ್ವೇದ. ಓಕೆನಾ, ನಿಮ್ಗೆ ಆಯುರ್ವೇದದಲ್ಲಿ ನಂಬಿಕೆ ಇಲ್ಲ ಇದೆ ಅನ್ನೋದು ನಿಮಗೆ ಬಿಟ್ಟಿದ್ದು ಆಯಿತಾ. ಬಟ್ ನನಗಂತೂ ಇದ್ದೇ ಇದೆ, ಯಾಕೆಂದರೆ ನನ್ನ ಸ್ಕಿನ್ ಟೋನ್ ಚೇಂಜ್ ಆಗಿದೆ, ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ, ಇಂಗ್ಲೀಷ್ ಮೆಡಿಸಿನ್ಸ್ ಆಗದೇ ಇರೋದನ್ನ ಇಲ್ಲಿ ಪ್ರೂವ್ ಮಾಡಿ ತೋರಿಸಿದ್ದೀವಿ ನಾವು. ಓಕೆನಾ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ. ನಾಳಿದ್ದು ವೀಡಿಯೋಗೆ ಡೆಫಿನೆಟಾಗಿ ಕಾಯಿ ಕಾಯಿರಿ, ಪ್ರತಿಯೊಬ್ಬ ಲೇಡೀಸ್ಗೂ ಯೂಸ್ ಆಗುತ್ತೆ ಅದು.